Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಇವತ್ತು ನೋಡ್ರಿ ಸಾಬುದಾನ ಬಾಲ್ಸ್ ಮಾಡೋದು ಹೆಂಗೆ ಅಂಥೇಳಿ ತಿಳ್ಕೊಂಡ್ರಿ. ಭಾಳ ರುಚಿಯಾಗಿರ್ತಾವ್ರಿ, ಭಾರಿ ಮಸ್ತಾಗಿರುವಂಥದ್ದು. ಉಪವಾಸ ಸಲುವಾಗಿ ಮಾಡ್ಕೊಳಕ್ಕೆ ನೋಡ್ರಿ. ಮತ್ತು ಸಾಬುದಾನಿದು ನೆನೆ ಹಾಕೋದು ನೆನಪು ಹಾರಿರ್ತೀವಲ್ರಿ, ಆ ಟೈಮ್ದಾಗ ಈ ಥರ ನಾವು ಮಾಡ್ಕೊಂಡಿವಂದ್ರೆ ಭಾರಿ ಮಸ್ತಾಗಿ ಹಾಕೋ ನೋಡ್ರಿ. ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಹೋಗ್ರಿ, ಸಪೋರ್ಟ್ ಮಾಡಿರಿ, ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಹಾಕೋದು ವಿಡಿಯೋ ನೋಟಿಫಿಕೇಷನ್ ಸಿಗ್ತದೆ ನೋಡ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ನೋಡ್ರಿ ಭಾರಿ ಮಸ್ತಾಗಿ ಹಾಕೋ ನೋಡ್ರಿ. ಉಪವಾಸಕ್ಕೆ ಏನಾದರೂ ಮಾಡ್ಕೋಬೇಕಲ್ಲ ಅಂತ ಅನ್ನಿಸ್ದಾಗ ಬರೀ ಕಿಚಡಿ ತಿಂದು ಬೇಸರ ಆಗಿರ್ತದಲ್ರಿ, ಈ ಥರ ಮಾಡ್ಕೊಂಡು ಅಂದ್ರೆ ಮಸ್ತಾಗಿ ಹಾಕದ್ ನೋಡ್ರಿ. ಭಾರಿ ಬಾಲ್ಸ್ ಭಾರಿ ಟೇಸ್ಟ್ ಹಾಕಾವ ನೋಡ್ರಿ. ಗ್ಯಾಸ್ ಏನದ ಮೀಡಿಯಮ್ ಫ್ಲೇಮ್ದಾಗ ಇಟ್ಕೊಂಡು ಒಂದು ಬಟ್ಲು ಸಾಬುದಾನಿ ಹಾಕ್ಕೊಂಡು ಹುರ್ಕೊಳತ್ತೀನಿ ನೋಡ್ರಿ. ಈಗ ಅವು ಚಲೋತ್ನಾಗ ಫ್ರೈ ಮಾಡಬೇಕು. ಏನದ ವೈಟ ಇರ್ಬೇಕು ನೋಡ್ರಿ, ಸ್ವಲ್ಪ ಬಿಸಿ ಆಗ್ಬೇಕು ಅಷ್ಟೇ, ಅವು ಕಲರ್ ಚೇಂಜ್ ಆಗಬಾರ್ದು. ಏನದ ಈ ಥರ ಮಾಡ್ಕೊಳ್ಳೋದಿಂತ್ರ ಸಾಬುದಾನಿ ಏನದ ಭಾಳ ಪಳ್ಳಾಗಿ ಹಾಕವು, ಅದ್ರ ಸಲುವಾಗಿ ಇವಕ್ಕೂರ್ನ ಫ್ರೈ ಮಾಡ್ಕೊಳತ್ತೀನಿ ನೋಡ್ರಿ. ಈಗ ಚಲೋತ್ನಾಗೆ ಹುರ್ಕೋಬೇಕ್ರಿ ಇವಕ್ಕೂರ್ನ. ಈಗ ಏನದ ಒಂದು ಅರ್ಧ ಹೋಳ್ದಷ್ಟು ಕೊಬ್ಬರಿ ಹಾಕೋತೀನಿ, ಆಮೇಲೆ ಒಂದು ಅರ್ಧ ಬಟ್ಲದಷ್ಟು ಶೇಂಗಾ ಹಾಕೊಂಡಿನಿ ನೋಡ್ರಿ. ಅವಕ್ಕೂರ್ನ ಇದ್ರ ಜೋಡಿನೇ ಬಿಸಿ ಮಾಡ್ಕೋತೀನಿ. ಅಂದ್ರೆ ಭಾರಿ ಸ್ಮೂತ್ ಪೌಡ್ರ್ ಹಾಕತ್ರಿ ಅದು. ಅದ್ರ ಸಲುವಾಗಿ ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಬರೀ ಭಾಳ ಏನದ ಕಲರ್ ಚೇಂಜ್ ಆಗಬಾರ್ದ್ರಿ ಅದು, ಬರೀ ಬಿಸಿ ಆಗೋ ತನಕನೂ ನಾವು ಫ್ರೈ ಮಾಡ್ಕೋಬೇಕು ಅಷ್ಟೇ ನೋಡ್ರಿ. ಈ ಥರ ಮಾಡ್ಕೋರಿ, ಭಾರಿ ಟೇಸ್ಟ್ ಹಾಕೋ ನೋಡ್ರಿ ಅವು. ಉಪವಾಸಕ್ಕೆ ಅಥವಾ ನಾವು ಚಹಾ ಟೈಮ್ಗೆ ಏನರ ಸ್ನ್ಯಾಕ್ಸ್ ಬೇಕಲ್ಲ ಅಂತಂದಾಗ ಈ ಥರ ಮಾಡ್ಕೊಂಡು ತಿಂದು ನೋಡ್ರಿ, ಅಷ್ಟು ಟೇಸ್ಟ್ ಹಾಕದ್ ನೋಡ್ರಿ. ಮರಿಬೇಡ್ರಿ, ಭಾರಿ ಟೇಸ್ಟ್ ಹಾಕದ್ರಿ. ಒಮ್ಮೆ ಟ್ರೈ ಮಾಡೋದಕ್ಕೆ ಏನಾಗಂಗಿಲ್ಲಲ್ಲ, ಸ್ವಲ್ಪ ಸ್ವಲ್ಪ ತೊಗೊಂಡು ಕಿಶಿಂದ ನೀವು ಟ್ರೈ ಮಾಡಿರಿ, ಹೆಂಗೆ ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿರಿ ನೀವು. ಆಯ್ತು ನೋಡ್ರಿ, ಇಷ್ಟಾದ್ರೆ ಆಯಿತು. ಈಗ ಅದನ್ನು ಸ್ವಲ್ಪ ಆರಿಂದ ಏನದ ಮಿಕ್ಸಿ ಮಾಡ್ಕೋತೀನಿ ನೋಡ್ರಿ. ಪೂರಾ ಆರ್ಬೇಕ್ರಿ, ಆರಿಂದನೇ ಮಿಕ್ಸಿ ಮಾಡ್ಕೋಬೇಕು. ಈಜಿ ಒಳಗೆ ಮಾಡ್ಕೊಳ್ಳೋದು ನೋಡ್ರಿ. ಅವಾಗಿಂದ ಅವಾಗ ದಿಢೀರ್ನ ನಾವು ಬೇಗನೆ ಮಾಡ್ಕೊಳಕ್ಕೆ ಭಾಳ ಏನು ಸಾಮಾನು ಬೇಕಾಗಿಲ್ಲ, ಸ್ವಲ್ಪ ಇದರಿಂತ್ರ ಮಾಡ್ಕೊಳ್ಳೋದು ನೋಡ್ರಿ. ಸಣ್ಣಗೆ ಇದರಿಂದ ಪೌಡ್ರ್ ಮಾಡ್ಕೋತೀನಿ ನೋಡ್ರಿ ಈಗ. ಆಯ್ತು ನೋಡ್ರಿ, ಈಗ ಪೌಡ್ರ್ ಆಗ್ಯದ, ಒಂದು ಬುಟ್ಟಿಗೆ ಹಾಕೊಂಡಿನಿ. ಈಗೇನದ ಇದನ್ನು ಮಿಕ್ಸ್ ಮಾಡ್ಕೊಳಕ್ಕೆ ಏನೇನು ಹಾಕೊಳ್ಳೋದು ಅಂತ ಹೇಳಿ ನೋಡ್ಕೊಂಡ್ರಿ. ಈಗ ಸ್ವಲ್ಪ ಕರಿಬೇವು ಹಾಕೊಂಡು ನೋಡ್ರಿ, ಸಣ್ಣಗೆ ಕಟ್ ಮಾಡ್ಕೊಂಡು. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ. ನೀವು ಖಾರ ಹೆಂಗೆ ತಿಂತೀರಿ ಹಂಗೆ ನೋಡ್ಕೊಂಡು ಹಾಕೋರಿ. ಬ್ಯಾಡಗಿ ಮೆಣ್ಸಿನ್ಕಾಯಿ ತರಿ ತರಿ ಆಗಿದ್ದನ್ನು ಅದನ್ನೊಂದು ಸ್ಪೂನ್ ಹಾಕೊಂಡಿನಿ ನೋಡ್ರಿ.
ಸ್ವಲ್ಪ ಉಪ್ಪು ಹಾಕೋಬೇಕು ರುಚಿಗೆ ತಕ್ಕಷ್ಟು. ಉಪವಾಸ ಉಪ್ಪು ಹಾಕ್ಕೊಂಡೀನಿ ನೋಡ್ರಿ ನಾನು. ಒಂದು 2-3 ಆಲೂಗಡ್ಡೆಯನ್ನು ಎಲ್ಲ ಸಿಪ್ಪೆ ತೆಗೆದು ಕುದಿಸಿ ಇಟ್ಕೊಂಡೀನಿ. ಅದನ್ನೇನದ ಸ್ನ್ಯಾಶ್ ಮಾಡಿ ಕೈಲೇ ಹಾಕೊಳತ್ತೀನಿ ನೋಡ್ರಿ. ಚಲೋತ್ನಾಗೆಲ್ಲ ಸ್ನ್ಯಾಶ್ ಮಾಡಿ ಕೈಲೇ ಹಾಕೋಬೇಕು. ಆಲೂಗಡ್ಡೆ ಹಾಕೋದಿಂತ್ರ ನೀರು ಒಟ್ಟು ಯೂಸ್ ಮಾಡುವಂಗಿಲ್ಲ ನೋಡ್ರಿ. ಒಂದನಿ ನೀರು ಹಾಕಬಾರ್ದು, ಒಟ್ಟು ಬರೀ ಆಲೂಗಡ್ಡೆ ಒಳಗೆ ನೀರು ಬಿಡ್ತೈತೆ ನೋಡ್ರಿ ಅದು. ಆಲೂಗಡ್ಡೆ ಹಾಕೋದಿಂತ್ರ ಬಾಲ್ಗಳು ಭಾಳ ರುಚಿ ಕೊಡ್ತಾವೆ ನೋಡ್ರಿ. ಒಮ್ಮೆ ಟ್ರೈ ಮಾಡಿರಿ. ಮಿಕ್ಸ್ ಮಾಡ್ಬೇಕು ನೋಡ್ರಿ. ಈಗ ನೀರದು ಹಾಕುವಂಗಿಲ್ಲ ರೀ, ನೀರು ಒಟ್ಟು ಒಂದು ಹನಿನೂ ಹಾಕುವಂಗಿಲ್ಲ. ಅದ್ರೊಳಗನ ನೀರು ಬಿಡ್ತದೆ ರೀ ಆಲೂಗಡ್ಡೆ. ಹಿಂಗಾಗಿ ಅಷ್ಟು ಚೆಂದಾಗಿ ಅದರಲ್ಲೇ ನಾದ್ಕೋಬೇಕು ನೋಡ್ರಿ. ಎಲ್ಲ ಮಿಕ್ಸ್ ಮಾಡಿ ಗಟ್ಟಿಗೆ ನಾದಬೇಕು. ಭಾರಿ ಮಸ್ತಾಗಿ ಹಾಕವ್ರಿ. ಒಟ್ಟು ನೀರು ಹಾಕಬಾರ್ದು ನೋಡ್ರಿ. ನೀರು ಹಾಕಿದ್ರೆ ಎಲ್ಲ ಕೆಟ್ಟು ಬಿಡ್ತೈತಿ ನೋಡ್ರಿ. ಎಷ್ಟು ಮಸ್ತಾಗಿ ಆಯ್ತು ನೋಡ್ರಿ. ಒಂದು ಹನಿ ನೀರು ಹಾಕಿಲ್ಲ ನೋಡ್ರಿ ಅದಕ್ಕೆ. ಈಗ ಸಣ್ಣ ಸಣ್ಣ ಏನದ ಬಾಲ್ಸ್ ಮಾಡ್ಕೊಳ್ಳೋದ್ರಿ. ಯಾವುದೇ ಸೋಡಾ ಪುಡಿ ಹಾಕಿಲ್ಲ, ಏನೂ ಹಾಕಿಲ್ಲ ನೋಡ್ರಿ. ಎಣ್ಣೆ ಹಿಡಿಯಂಗಿಲ್ಲ, ಏನಿಲ್ಲ, ಅಷ್ಟು ಚಲೋ ಹಾಕಾವ ನೋಡ್ರಿ. ನಿಮ್ಗೆ ಯಾವ ಸೈಜ್ ಬೇಕಷ್ಟು ಸಣ್ಣ ಸೈಜ್ ಮಾಡಿದ್ರೇ ಚಲೋತ್ನಾಗ ಹಾಕಾವ ನೋಡ್ರಿ. ನೋಡ್ರಿ ಎಲ್ಲ ಮಾಡಿ ಇಟ್ಕೊಂಡಿನಿ ಈ ಥರ. ಈಗ ಎಣ್ಣೆ ಒಳಗೆ ಹಾಕಿ ಕರಿದು ಬಿಡು ನೋಡ್ರಿ, ಅಷ್ಟು ಮಸ್ತಾಗಿ ಹಾಕವು. ಬಾಲೆಲ್ಲ ರೆಡಿ ಆಯ್ತು ರೀ. ಈಗ ಎಣ್ಣೆ ಕಾಯ್ದದ ನೋಡ್ರಿ. ಗ್ಯಾಸ್ ಮ್ಯಾಗ ಎಣ್ಣೆ ಇಟ್ಟಿದ್ದೆ. ಈಗ ಎಣ್ಣೆ ಕಾಯ್ದದ ಮೀಡಿಯಮ್ ಫ್ಲೇಮ್ದಾಗ ಇಟ್ಕೊಂಡು ಇವೆಲ್ಲ ಚಂದಾಗಿ ಕರ್ಕೋಬೇಕು ನೋಡ್ರಿ. ಗ್ಯಾಸ ಜೋರು ಇಡಬಾರ್ದು, ಸ್ವಲ್ಪ ಮೀಡಿಯಮ್ದಾಗೆ ಇಡಬೇಕು. ನಮ್ಮ ತಂಗಿ ಮಕ್ಕಳದು ಬಂದವು ಮಾಡಿಕೊಟ್ಟಿನಿ ರೀ. ಒಟ್ಟು ನನಗೆ ಒಂದು ಉಳಿಸ್ಲಿಲ್ಲ, ಅಷ್ಟು ಟೇಸ್ಟ್ ಆಗ್ಯಾವ ಅಂತ ಅನ್ನತ್ತಿದ್ರು. ದೊಡ್ಡಮ್ಮ ಭಾರಿ ಆಗ್ಯಾವ ಅಂತ ಹೇಳತ್ತಿದ್ರು ನೋಡ್ರಿ. ಅಷ್ಟು ಮಸ್ತಾಗೆ ಅದು ಅಂತ ಹೇಳಾಕತ್ತಿದ್ರು ಮಕ್ಕಳೆಲ್ಲ. ಒಂದು ದಿವ್ಸ ಬಂದಿದ್ರಿ, ಮಾಡಿಕೊಟ್ನಿ. ಉಪವಾಸ ಸಲುವಾಗಿ ಮಾಡ್ಕೊಂಡಿದ್ದೆ ನಾನು, ಅವರೇ ಎಲ್ಲ ಖಾಲಿ ಮಾಡಿದ್ರು ನೋಡ್ರಿ. ದೊಡ್ಡಮ್ಮ ಏನೇ ಮಾಡ್ಕೊ ನೀನು ಅಂತೇಳಂದು, ಹಂಗಾಗಿ ಎಲ್ಲರೂ ತಿಂದರು. ನನ್ಗೆ ಖುಷಿ ಆಯ್ತು ನೋಡ್ರಿ ಮಕ್ಳು ತಿಂದಿದ್ದಕ್ಕೆ. ಅಷ್ಟು ಮಸ್ತಾಗಿ ಹಾಕಾವ ನೋಡ್ರಿ. ಚಲೋತ್ನಾಗ ಎಲ್ಲ ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಕಲರ್ ಬರ್ಬೇಕು ನೋಡ್ರಿ. ಅಲ್ಲಿ ತನಕನೂ ಚಲೋತ್ನಾಗ ಎಲ್ಲವೂ ಹೊಳ್ಸಿ ಹೊಳ್ಸಿ ಹಾಕಿ ಚಂದಾಗೆ ಎಲ್ಲನೂ ಫ್ರೈ ಮಾಡ್ಕೋಬೇಕು. ಒಟ್ಟು ಏನು ಬಾಲ್ಸ್ ಅದು ಒಡೆಯಂಗಿಲ್ಲ ರೀ ಅವು, ಅಷ್ಟು ಮಸ್ತಾಗಿ ಹಾಕಾವ ನೋಡ್ರಿ. ಆಲೂಗಡ್ಡೆ ಹಾಕೋದಿಂತ್ರ ಅಷ್ಟು ಟೇಸ್ಟ್ ಕೊಡ್ತದೆ ನೋಡ್ರಿ. ಈಗ ಉಪವಾಸ ಸಲುವಾಗಿ ಮಾಡೋ ಸಲುವಾಗಿ ಏನು ಜೀರಿಗೆ ಅಜ್ವಾನ ಏನೂ ಹಾಕಿಲ್ಲ. ಉಪವಾಸ ಅದು ಇರ್ಲಿಕ್ಕಂದ್ರೆ ಏನರ ನಾವು ಚಹಾ ಟೈಮ್ ಮಾಡ್ಕೊಂಡೀವಂದ್ರೆ ಜೀರಿಗೆ ಅಜ್ವಾನ ಏನರ ಹಾಕೋಬೋದು ನೋಡ್ರಿ. ತೀರಾ ಟೇಸ್ಟ್ ಕೊಡ್ತದ, ಭಾರಿ ಮಸ್ತಾಗಿ ಹಾಕವು. ಉಪವಾಸ ಮಾಡೋ ಹೊತ್ನ್ಯಾಗ ಸ್ವಲ್ಪ ಕಟ್ನಿಟ್ಟಾಗಿ ಮಾಡ್ಬೇಕಾಕದಲ್ರಿ. ಅದ್ರ ಸಲುವಾಗಿ ನಾ ಏನದ ಒಣ ಮೆಣ್ಸಿನ್ಕಾಯಿ ಆಮೇಲೆ ಹಸಿ ಮೆಣ್ಸಿನ್ಕಾಯಿ ಕೊರ್ಬೇವು ಅಟ್ಟ ಹಾಕೀನಿ ನೋಡ್ರಿ. ಉಪವಾಸ ಉಪ್ಪಟ್ಟು ಯೂಸ್ ಮಾಡೀನಿ, ಮತ್ತೇನೂ ಹಾಕಿಲ್ಲ ಅದ್ರ ಜೋಡಿ. ಸೋಡಾ ಪುಡಿ ಅದು ಏನೂ ಯೂಸ್ ಮಾಡಿಲ್ಲ ನೋಡ್ರಿ. ಅಂದ್ರೂ ಅಷ್ಟು ಪಳ್ಳಗೆ ಅಷ್ಟು ಮಸ್ತಾಗೆ ಆಗಿದಾವು ನೋಡ್ರಿ. ಎಷ್ಟು ಚಂದ ಉಬ್ಬಿದಾವು, ಇಟಿಟ ಇದ್ದು ಎಷ್ಟು ದಪ್ಪಗೆ ಆಗಿದಾವೆ ನೋಡ್ರಿ, ಅಷ್ಟು ಮಸ್ತಾಗೆ ಉಬ್ಬಿದಾವು. ಒಮ್ಮೆ ಟ್ರೈ ಮಾಡಿರಿ, ಮಸ್ತಾಗೆ ಹಾಕಾವ ನೋಡ್ರಿ.
ಈಗ ಅದು ನೋಡ್ರಿ, ಒಂದು ಪ್ಲೇಟಿಗೆ ತಕ್ಕೋತೀನಿ. ಎಷ್ಟು ಗೋಲ್ಡನ್ ಕಲರ್ ಬಂದು ಅಂದ್ರೆ ಅದು ನೋಡ್ರಿ. ನೋಡ್ರಿ ಎಷ್ಟು ಅವಾಜ್ ಬರ್ತೈತಿ, ಅಷ್ಟು ಕ್ರಿಸ್ಪಿ ಆಗ್ಯಾವು. ಸ್ವಲ್ಪ ಬಿಸಿ ಇದ್ದು ತಿಂದೇವಂದ್ರೆ ಭಾಳ ಕ್ರಿಸ್ಪಿ ಆಗಿರ್ತಾವೆ. ಸ್ವಲ್ಪ ಇಟ್ಟೇವಂದ್ರೆ ಅಷ್ಟು ಮೆತ್ತಗೆ ಆಕ್ಕಾವ ನೋಡ್ರಿ. ಬಿಸಿ ಕ್ರಿಸ್ಪಿ ಆಗಬೇಕಂದ್ರೆ ಬಿಸಿ ಬಿಸಿ ತಿನ್ಬೇಕು ನೋಡ್ರಿ. ಮೆತ್ತಗೆ ತಿನ್ನೋರು ಸ್ವಲ್ಪ ಇಟ್ಟು ತಿನ್ನಬೇಕು, ಮೆತ್ತಗೆ ಭಾರಿ ಮೆತ್ತಗೆ ಆಕಾವು ನೋಡ್ರಿ. ಎಷ್ಟು ಮಸ್ತಾಗೆ ಆಗ್ಯಾವು, ರೆಡಿ ಆದವು ನೋಡ್ರಿ. ಎಲ್ಲ ಟ್ರೈ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋರಿ ನೋಡ್ರಿ, ಮಸ್ತಾಗೆ ಆಕಾವು. ಎಲ್ಲ ಟ್ರೈ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದ ರೀ.